ಟೇಸ್ಟ್ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡ್ರಿ, ಇಲ್ಲ ಹಸಿ ಐತಿ.
ಹ್ಞೂ, ತಿಂತಿ ಬಿಡ.
ನಮ್ಮ ಟೇಸ್ಟ್ ನೋಡಕ್ ಬರಲ್ಲ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಿಗ್ಗೆ ಐದು ಗಂಟೆ ಆಗೈತೆ ನೋಡ್ರಿ ಟೈಮ. ನಾನು ನಾಲ್ಕೂವರೆಗೆ ಎದ್ದಿದ್ದೆ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಗೊಂಡು ಬಂದು ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಿನ್ನೆ ಟೊಮೆಟೊ ಸಾಸ್ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ರಾತ್ರಿನೇ ಆಗಿತ್ತು. ಹಿಂಗಾಗಿ ಡಬ್ಬಿಗೆ ಹಾಕಿ ಇಡಾಕೆ ಹೋಗಿದ್ದಿಲ್ಲ. ಅಂದ್ರೆ ಬಿಸಿ ಇತ್ತಲ್ಲ, ಪೂರ್ತಿ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೋಬೇಕಾಗುತ್ತೆ. ಅದಕ್ಕಾಗಿ ಹಂಗನ ಮುಚ್ಚಿ ಇಟ್ಟಿದ್ದೆ ರೀ. ಈಗ ಬೆಳಗ್ಗೆ ಎದ್ದ ಕೂಡಲೇ ಡಬ್ಬಿಗೆ ಹಾಕಿ ಎತ್ತಿಟ್ರಾಯ್ತಂತ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಫಸ್ಟಿಗೆ ಅದನ್ನ ಸಾಸ್ ಎಲ್ಲ ಡಬ್ಬಿಗೆ ಹಾಕಿ ಇಟ್ಬಿಟ್ಟು ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ತನೊಂದು ಬರ್ತಡೇ ಐತ್ಲ, ಹಿಂಗಾಗಿ ಸ್ವಲ್ಪ ಸ್ವೀಟ್ನು ಮಾಡ್ಬೇಕಂದೀನಿ. ಅಂದ್ರೆ ಶಿರಾ ಅಷ್ಟು ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಮತ್ತು ಜಲ್ದಿ ಎದ್ಬಿಟ್ರೆ ಯೋಗ ಮಾಡೋಕ್ಕೂ ಆಗುತ್ತೆ. ಅದಕ್ಕಂತ ಜಲ್ದಿನೇ ಎದ್ದಿದ್ದು ಇವತ್ತು ನಾಲ್ಕೂವರೆಗೆ ಎಚ್ಚರ ಆಯಿತು. ಹಿಂಗಾಗಿ ನಾಲ್ಕೂವರೆಗೆ ಎದ್ದಿದ್ದು. ಅಂದ್ರೆ ಎಚ್ಚರ ಆದ ಕೂಡಲೇ ಎದ್ದು ಬಿಡ್ಬೇಕ್ರಿ. ಹಂಗೆ ಒಂದು ಸ್ವಲ್ಪ ಮತ್ತೆ ಇನ್ನೊಂದು ಚೂರು ಮಕ್ಕೊಂಬಿಟ್ಟು ಅಂದ ಕೂಡಲೇ ಅದು ನಿದ್ದೆ ಹತ್ಬಿಡ್ತೈತಿ, ಹೊಳ್ಳಿ ಎಚ್ಚರನೇ ಆಗಲ್ಲ ರೀ ಬೆಳಕಾಗಿ. ಅಂದ್ರೆ ಸೂರ್ಯ ಹುಟ್ಟು ಟೈಮ್ ಆದ್ರೂ ಎಚ್ಚರ ಆಗೋದೇ ಇಲ್ಲ. ಅದಕ್ಕಾಗಿ ಎಚ್ಚರ ಆದ ತಕ್ಷಣ ಪಟ್ ಅಂತೇಳಿ ಎದ್ಬಿಟ್ಟು ಮುಖ ಗಿಖ ತಕೊಂಬಿಟ್ರೆ ಮತ್ತು ಹೊಳ್ಳಿ ಅದು ನಿದ್ದೆ ಹೋಗ್ಬಿಡ್ತೈತ್ರಿ. ನಾವು ಹಂಗೆ ಮಕ್ಕೊಂಬಿಟ್ವಿ ಅಂದ್ರೆ ಎಚ್ಚರ ಆಗ್ಲಿಕ್ಕಂದ್ರೆ ಇಡೀ ದಿವಸ ಅದೇನೇ ಅಂತಾರಲ್ಲ, ಆ ಥರ ಆಗುತ್ತೆ ನನಗಂತೂ. ಈಗ ಅದು ಟೊಮೆಟೊ ಸಾಸ್ ಎಲ್ಲ ಡಬ್ಬಿಗೆ ಹಾಕಿಟ್ಬಿಟ್ಟು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಬಿಟ್ಟು ಬಿಸಿನೀರು ಕುಡಿಬೇಕ್ರಿ. ನಮ್ಮ ಮನೆಯವರು ಎದ್ದಾರು ಮತ್ತು ತನೂ ಎದ್ದಾರು. ಎದ್ದು ಬಾತ್ರೂಮ್ಗೆ ಹೋಗ್ಯಾಳ. ಅಂದ್ರೆ ಆಕಿಗೆ ಸ್ವಲ್ಪ ನೆಗಡಿ ಬಂದೈತಿ. ಇವತ್ತಿನ ನೆಗಡಿ ಬಂದೈತಿ ಅಂದ್ರೆ ನಿನ್ನೆ ಸಂಜೆ ಮುಂದಾಗ ಸ್ವಲ್ಪ ಕೆಮ್ಮು ನೆಗಡಿ ಥರ ಅನ್ಸಾಕತ್ತಿತ್ತು. ಬಿಸಿನೀರು ಕುಡಿದು ಮಕ್ಕೊಂಡಿದ್ಲು ಖರೆ, ಮತ್ತು ಬೆಳಿಗ್ಗೆ ಸ್ವಲ್ಪ ಲೈಟಾಗಿ ಕೆಮ್ಸಾಕತ್ತಿತ್ತು. ಹೀಗಾಗಿ ತನೂ ಎದ್ದಿದ್ಲು. ಆಕಿಗೆ ಸ್ವಲ್ಪ ಬಿಸಿನೀರು ಕಾಸಿ ಕೊಡ್ಬೇಕ್ರಿ. ಮತ್ತು ನಮ್ಮ ಮನೆಯವ್ರು ಎದ್ದಾರಲ್ಲ, ಹೀಗಾಗಿ ಅವ್ರಿಗೆ ನೀರು ಕಾಸಿ ಕೊಟ್ರೈತಂತ ಕಾಸಾಕಿ ಇಟ್ಟಿದ್ದೀನಿ ನೋಡ್ರಿ. ಈಗ ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ, ನಿಂಬೆಹಣ್ಣು ಹಾಕ್ಕೊಂಡು ಈ ರೀತಿ ಕುಡಿದು ಬಿಟ್ರೆ ನೆಗಡಿನೂ ಬರಂಗಿಲ್ಲ ರೀ. ಆದ್ರೆ ತನು ಮಾತ್ರ ಕುಡಿಯಂಗಿಲ್ಲ ಮನು. ಸ್ವಲ್ಪ ನೆಗಡಿ ಬಂದಂಗೆ ಅನಿಸ್ತಿಲ್ಲೋ ಸ್ವಲ್ಪ ಉಪ್ಪು, ಬೆಲ್ಲ, ನಿಂಬೆಹಣ್ಣು, ಅರ್ಶಿನ ಪುಡಿ ಹಾಕ್ಕೊಂಡು ನೀರು ಕುಡಿತಂದ್ರೆ ಅವಾಗ ಸ್ವಲ್ಪ ಜಲ್ದಿನೇ ನೆಗಡಿ ಕಮ್ಮಿ ಆಗುತ್ತೆ. ಅಂದ್ರೆ ಎರಡು ಸಲ ಆಯ್ತು ಅವನಿಗೆ ಸ್ವಲ್ಪ ನೆಗಡಿ ಬಂದಂಗೆ ಆದ ಕೂಡಲೇ ಆಮೇಲೆ ಸ್ವಲ್ಪ ಉಪ್ಪು, ಬೆಲ್ಲ, ನಿಂಬೆಹಣ್ಣು ಹಾಕ್ಕೊಂಡು ಕುಡಿದಿಲ್ಲ ಕಮ್ಮಿ ಆಗ್ತೈತಿ. ಈಗ ನಾನು ಈ ರೀತಿ ಮಲಾಸನ ಒಳಗೆ ಕುಂತ್ಬಿಟ್ಟು ನೀರು ಕುಡಿಬೇಕಂತಾರೆ. ಹಿಂಗಾಗಿ ಈ ರೀತಿ ಕುಂತ ನೀರು ಕುಡಿಯಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಈ ರೀತಿ ಕುಡಿದ್ರೆ ಅದು ಜೀರ್ಣಕ್ರಿಯೆ ಆಗ್ತೈತಿ ಮತ್ತು ಮೋಷನ್ ಕ್ಲೀನ್ ಆಗ್ತೈತಿ ಅಂತ ಹೇಳ್ತಾರೆ. ಹಿಂಗಾಗಿ ನಾನು ಈ ರೀತಿ ಕುಂತ ನೀರು ಕುಡಿಯಾಕತ್ತಿದ್ದೆ. ತನೂ ಇದ್ರೆ ಮಮ್ಮಿ ಇದೇನು ಈ ರೀತಿ ಕುಂತ ನೀರು ಕುಡಿಯಾಕತ್ತೀರ ಅಂತ ಅನ್ನಕತ್ತಿದ್ಲು. ಇಲ್ಲಮ್ಮ, ಇದು ಮಲಾಸನ ಹಿಂಗೆ ಕುಂತು ಕುಡಿಬೇಕಂತ ನೋಡಿದ್ದೀನಿ ನಾನು ಆಯುರ್ವೇದಿಕ್ ಚಾನಲ್ ಒಳಗೆ. ಅದಕ್ಕಾಗಿ ಈ ರೀತಿ ಕುಂತು ನೀರು ಕುಡ್ದಿದ್ದು. ನೀರು ಕುಡಿದು ತನಗೆ ವಿಶ್ ಮಾಡಿದೆ ರೀ. ವಿಶ್ ಮಾಡಿಬಿಟ್ಟು ನೆಕ್ಸ್ಟ್ ಯೋಗ ಮಾಡಬೇಕು ಅಂದ್ರೆ ಸ್ವಲ್ಪ ಗಂಟ್ಲದು ಬ್ಯಾನೆ ಆಕತೈತಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಆಕಿ ಬರ್ತಡೇ ವಿಶ್ ಮಾಡಿಬಿಟ್ಟು ಈಗ ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ತನು ಸ್ವಲ್ಪ ಲೇಟಾಗಿ ಬಂದ್ಲ, ನೀರು ತಣ್ಣಗಾಗಿದ್ದು ಮತ್ತು ಬಿಸಿ ಮಾಡೋಕೆ ಇಟ್ಕೊಂಡಿದ್ಲು. ಆಯ್ತು ನೀ ಬಿಸಿನೀರು ಕುಡಿಯಮ್ಮ, ನಾನು ಯೋಗ ಮಾಡ್ತನಂತ ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಯಾರೆಲ್ಲ ಸ್ವಲ್ಪ ಲೇಟ್ ಮಾಡಿ ಹೇಳ್ತಿರಲ್ಲ, ಒಂದು ಸಲ ಆದ್ರೂ ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ಬಿಟ್ಟು ನೋಡಿರಿ ನೀವು, ಮೈಂಡ್ ಫ್ರೆಶ್ ಅನಿಸ್ತೈತಿ ಮತ್ತು ಸ್ವಲ್ಪ ಟೆನ್ಷನ್ ಕಮ್ಮಿ ಆಗ್ತೈತ್ರಿ. ಮತ್ತು ಏನಂತಾರೆ, ಇಡೀ ದಿವಸ ಮನುಷ್ಯ ಆ್ಯಕ್ಟಿವ್ ಆಗಿರ್ತೈತಿ. ಬೆಳಿಗ್ಗೆ ಲೇಟ್ ಮಾಡಿ ಎದ್ಬಿಟ್ರೆ ಅಂದ್ರೆ ಆರು ಏಳು ಗಂಟೆ ಮೇಲೆ ಎದ್ಬಿಟ್ರೆ ಇಡೀ ದಿವಸ ಸ್ವಲ್ಪ ಡಲ್ ಆಗಿರ್ತೈತಿ ಮತ್ತು ಎನರ್ಜಿ ಅನ್ಸಂಗಿಲ್ಲ ರೀ ಮನೆ ಮೈಗೆ ರೀ, ಸುಸ್ತು ಅನ್ಸ್ ಅನಿಸ್ತೈತಿ. ಈಗ ನಾನು ಯೋಗ ಎಲ್ಲ ಮುಗಿಸ್ಬಿಟ್ಟು ಫಸ್ಟಿಗೆ ಪಕ್ಷಿಗಳಿಗೆ ಕಾಳು ಹಾಕೋಣಂತ ಹಾಕಾಕತ್ತೀನಿ ನೋಡ್ರಿ. ನಾನು ಇನ್ನೂ ಒಳಗಡೆನೇ ಇದ್ದ ಅವಾಗ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಅದು ಸೌಂಡ್ ಕೇಳಿಬಿಟ್ಟು ಆ ಪಕ್ಷಿಗಳಿಗೆ ಸ್ವಲ್ಪ ಕಾಳು ಮತ್ತು ನೀರನ್ನು ಹಾಕಿಟ್ಬಿಟ್ಟು ಈಗ ಹೊಸಲ ಎಲ್ಲ ತೊಳೆದು ಹೊರಗಡೆ ನೀರು ಹೊಡೆದು ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಆಮೇಲೆ ರಂಗೋಲಿ ಹಾಕಿ ಜಳಕ ಅದು ಮಾಡಿದ್ರಾಯ್ತು. ನಮ್ಮ ಮನೆಯವರು ನೆಲ ಒರ್ಸ್ಯಾರ, ಹಿಂಗಾಗಿ ನಾನು ಇಷ್ಟೀಗ ರಂಗೋಲಿ ಹಾಕಿಬಿಟ್ರಾಯ್ತು, ಕೆಲಸ ಆಯಿತು. ಹಾಗಾದ್ರೆ ಪಕ್ಷಿಗಳು ಎಷ್ಟು ಕುಂತವ ಅಂದ್ರೆ ಗುಬ್ಬಚ್ಚಿ ರೀ ಇವು. ಆಲ್ಮೋಸ್ಟ್ ಈಗ ಇತ್ತೀಚೆಗಂತೂ ಭಾಳ ಕಮ್ಮಿ ನೋಡಕ್ಕೆ ಸಿಗೋದು, ಇಲ್ಲಂತೂ ಇಷ್ಟು ಅದಾವಲ್ಲ ನೋಡ್ರಿ ಎಷ್ಟು ಲೈನ್ ಪ್ರಕಾರ ಯಾವ ರೀತಿ ಕುಂತಾವು. ಲೈಟಾಗಿ ಅದು ಬಿಸಿಲು ಬರಾಕತ್ತೈತಲ್ರಿ, ಅದಕ್ಕಾಗಿ ತಂಡಿಗೆ ಈ ರೀತಿ ಲೈನ್ ಹಿಡ್ಕೊಂಡು ವೈರ್ ಮೇಲೆ ಕುಂತಿದ್ದು. ಅದನ್ನೇ ನೋಡಿದ ಕೂಡಲೇ ಸ್ವಲ್ಪ ಹಿಡುವ ಮಾಡಿದ್ದು ಅಂದ್ರೆ ನನಗೂ ಖುಷಿ ಆಯ್ತಾ ಈ ರೀತಿ ನೋಡಿದ ಕೂಡಲೇ. ಅದಕ್ಕಂತ ನಿಮಗೂ ತೋರಿಸ್ಬೇಕಂತ ಸ್ವಲ್ಪ ಕ್ಲಿಪ್ ತಗೊಂಡಿದ್ದು. ಈಗ ಜಳಕ ಮಾಡಿ ಬಂದಿದ್ದೀನಿ ನೋಡ್ರಿ. ಫಸ್ಟಿಗೆ ಸ್ವಲ್ಪ ಶಿರಾ ಮಾಡೋಣ ಅಂತ ರೀ. ಅಂದರೆ ಆ್ಯಕ್ಚುಲಿ ಅಕ್ಕಿ ಪಾಯಸ ಮಾಡಬೇಕಿತ್ತು, ಲೇಟ್ ಆಗುತ್ತಂತ ಶಿರಾನ ಜಲ್ದಿ ಆಗುತ್ತಲ್ರಿ. ಸ್ವೀಟ್ ಏನಾರೇ ಮಾಡ್ಬೇಕಂತ ಅಂದ್ಕೊಂಡಾಗ ಜಸ್ಟ್ ಅಂದರೆ ಜಲ್ದಿ ಆಗೋದಂದ್ರೆ ಶಿರಾನೇ ಅಲ್ರಿ. ಹಿಂಗಾಗಿ ಪಟ್ಟಂತೆ ಆಗುತ್ತಂತ ಅದನ್ನೇ ಸ್ವಲ್ಪ ಶಿರಾ ಮಾಡಿಬಿಟ್ಟು ದೇವರಿಗೆ ನೈವೇದ್ಯಕ್ಕೂ ಆಗುತ್ತೆ ಮತ್ತು ತನಗೂ ಸ್ವಲ್ಪ ಸ್ವೀಟ್ ಮಾಡಿ ಕೊಟ್ಟಂಗೂ ಆಗುತ್ತೆ, ಬರ್ತಡೇ ಐತೆ ಅಂತೇಳಿ. ಈಗ ಶಿರಾ ಮಾಡಿಟ್ಬಿಟ್ಟು ನೈವೇದ್ಯಕ್ಕೂ ಹಾಕಿ ಕೊಟ್ಟೆ ನಮ್ಮ ಮನೆಯವ್ರಿಗೆ, ಪೂಜೆ ಮಾಡತ್ತಾರ ಅವರು. ಈಗ ಕಡ್ಲೆ ಹಿಟ್ಟಿಂದು ಚೀಲ ಮಾಡ್ಬೇಕಂತವ್ರೆ, ಅಂದ್ರೆ ದೋಸೆ ಅನ್ಬೋದು, ಚಪಾತಿ ಅನ್ಬೋದು. ನನ್ನ ಮಗ ಇದಕ್ಕೆ ಚೀಲ ಅಂತಾನು, ಅದಕ್ಕಾಗಿ ನಾನು ಚೀಲ ಅಂತ ಅನ್ನಕತ್ತಿದ್ದು. ಈ ರೀತಿ ಒಂದು ದೊಡ್ಡ ಬೌಲಷ್ಟು ಕಡ್ಲೆ ಹಿಟ್ಟು ಮತ್ತು ಒಂದು ನಾಲ್ಕು ನಾಷ್ಟ ಮಾಡೋ ಚಮಚದಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಒಂದು ಚಮಚ ಅಷ್ಟು ಹೆಸರು ಇತ್ತು ರೀ. ಇದು ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ನನ್ನ ಕಡೆ ಇತ್ತಂತ ನಾನು ಹಾಕಿದ್ದೀನಿ. ನೀವು ಬರೀ ಕಡ್ಲೆ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಾಡ್ಕೊಂಡ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಈಗ ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಹೆಸರು ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನ, ಜೀರಿಗೆ, ಸ್ವಲ್ಪ ಅರ್ಶಿನ ಪುಡಿ ರೀ ಮತ್ತು ಖಾರಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿದ್ದೀನಿ. ಹಸಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ತನಗ ಮನಗ ಇಷ್ಟ ಆಗಂಗಿಲ್ಲ ರೀ. ಮೆಣ್ಸಿನ್ಕಾಯಿ ಹಾಕಿರಂತ ಅಂತಾರು, ಕಟ್ ಮಾಡಿ ಹಾಕಿಬಿಟ್ರೆ ಪೇಸ್ಟ್ ಮಾಡೋದು ಸುಮ್ಮನೆ ಇಷ್ಟು ಅಂದ್ರೆ ಎಲ್ಲಿ ಪೇಸ್ಟ್ ಮಾಡಲಿ ಅಂತ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ರೀ. ಆ್ಯಕ್ಚುಲಿ ಧನಿಯಾ ಬಳಸೋದು ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ ಮತ್ತು ತಂಪಾಗ್ತೈತಿ ಧನಿಯಾ ಅಂದ್ರೆ ಕೊತ್ತಂಬರಿ ಪುಡಿ ಬಳಸೋದ್ರಿಂದ ರೀ. ಹೀಗಾಗಿ ಅದನ್ನು ಸ್ವಲ್ಪ ಹಾಕಿದ್ದೀನಿ ಒಂದು ಚಮಚದಷ್ಟು. ಈಗ ಪಾಲಕನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ಬೇಕ್ರಿ. ಅಂದರೆ ಒಂದು ಫಸ್ಟಿಗೆ ಒಂದು ಲೈನ್ ಕಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಬೇಕು. ಒಂದೇ ಸಲಕ್ಕೆ ಅದು ಸಣ್ಣ ಆಗಂಗಿಲ್ಲ ರೀ ಕಟ್ ಮಾಡಿಬಿಟ್ರೆ. ಈಗ ಈ ರೀತಿ ಸಣ್ಣಗೆ ಪಾಲಕ್ ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಕಟ್ ಮಾಡಿಬಿಟ್ಟು ಹಾಕ್ತೀನಿ ನಾನು ಭೀ. ಈಗ ಒಂದು ಪಾಲಕ್ ಕಟ್ ಮಾಡಿ ಹಾಕಿದ್ಮೇಲೆ ಅದು ಕೊತ್ತಂಬರಿನೂ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದೆರಡು ಉಳ್ಳಾಗಡ್ಡಿ ರೀ, ಮತ್ತು ಸ್ವಲ್ಪ ಸೌತೆಕಾಯಿನ ತುರಿದ್ಬಿಟ್ಟು ಹಾಕ್ತೀನಿ. ಅಂದರೆ ಸೌತೆಕಾಯಿ ಜಾಸ್ತಿ ಇದ್ದು ರೀ, ಮೊನ್ನೆ ಒಂದು ಕೆ ಜಿ ತಂದಿದ್ದೀನಿ, ಖಾಲಿನೇ ಆಗಿಲ್ಲ. ಹೀಗಾಗಿ ಒಂದು ಅರ್ಧ ಆದಷ್ಟು ಸೌತೆಕಾಯಿ ಹಾಕಿದ್ರಾಯ್ತು ಅಂತ ನಾನು ಹೆರಚ್ಬಿಟ್ಟು ಹಾಕಾಕತ್ತೀನಿ ನೋಡಿರಿ. ಇದು ಆಪ್ಷನಲ್ಲ, ಅಂದ್ರೆ ಇತ್ತು ಸುಮ್ಮನೆ ವೇಸ್ಟ್ ಆಗ್ತಾವಲ್ಲ ಅಂತೇಳಿ ತಿನ್ನಂಗಿಲ್ಲ ರೀ ತನು ಮನು. ಹಾಗೆ ನಾನೇ ಒಬ್ಬಾಕನೇ ತಿನ್ನಬೇಕು, ನಮ್ಮ ಮನೆಯವ್ರಂತೂ ಮಧ್ಯಾಹ್ನ ಊಟಕ್ಕೆ ಇರಲ್ಲ. ಹೀಗಾಗಿ ಸಂಜೆ ಮುಂದೆ ಅಷ್ಟು ತಿಂದರೆ ಸರಿ ಅನ್ಸಂಗಿಲ್ಲ. ಯಾವಾಗಲೂ ಮಧ್ಯಾಹ್ನ ಅಥವಾ ಬೆಳಗ್ಗೆ ತಿನ್ನಬೇಕು ತರಕಾರಿ ತಿನ್ನೋದಾದ್ರೆ. ಈಗ ಸೌತೆಕಾಯಿನ ಹೆರ್ಚಿ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಪುದೀನ ಚಟ್ನಿ ಮಾಡ್ಕೋಬೇಕಂತ ಪುದೀನ ಕಟ್ ಮಾಡ್ಕೊಳಕ್ಕೆ ಹೊಂಟಿದ್ದೀನಿ ನೋಡಿರಿ. ಇದಂತೂ ಭಾಳ ಬೆಸ್ಟ್ ಆಗೈತಿ. ಅಂದ್ರೆ ಮೊನ್ನೆ ಒಂದು ಸಲ ಕಟ್ ಮಾಡಿದ್ದೆ ಅಲ್ರಿ, ಮತ್ತೆ ಎಷ್ಟು ಸಿಗ್ತೈತಿ ಅಂದ್ರೆ ವಾರಕ್ಕೊಂದ್ಸಲ ಆರಾಮ್ಸ್ರಿ ಕಟ್ ಮಾಡ್ಕೋಬೋದು. ಒಂದು ಸಣ್ಣ ಬುಟ್ಟಿ ಒಳಗೆ ಈ ರೀತಿ ಹಾಕಿದ್ದಲ್ರಿ. ಆ್ಯಕ್ಚುಲಿ ಇನ್ನಷ್ಟು ಮಣ್ಣು ಹಾಕಿಬಿಟ್ರೆ ಚಲೋತ್ನೇ ಗ್ರೋತ್ ಆಗ್ತೈತಿ. ಅರ್ಧದಷ್ಟೇ ಮಣ್ಣು ಹಾಕಿದ್ದು ನಾನು, ಆದ್ರೂ ಒಂದು ವಾರದ ಒಂದು ಸಲ ಕಟ್ ಮಾಡ್ಕೋಬೋದು. ಫ್ರೆಶ್ಶಾಗಿ ಕಟ್ ಮಾಡಿಬಿಟ್ಟು ಯಾವುದೇ ನಾವು ಅಡುಗೆ ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ. ಪುದೀನ ಚಟ್ನಿ ಅಂತೂ ಸಖತ್ತಾಗಿ ಬರ್ತೈತಿ. ಯಾವುದೇ ನಾವು ಸ್ನ್ಯಾಕ್ಸ್ ಸಂಗಟ ಮತ್ತು ಈ ರೀತಿ ದಪಾಟಿ ಸಂಗಟ ಪುದೀನ ಚಟ್ನಿ ಇಷ್ಟ ಆಗುತ್ತಂತ ಪುದೀನ ಚಟ್ನಿ ರೆಡಿ ಮಾಡ್ಕೊಳಕತ್ತೀನಿ. ಮತ್ತು ಇದನ್ನ ಅದು ಚೀಲ ಮಾಡೋಕ್ಕೂ ಪುದೀನ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ ರೀ. ಪುದೀನ ಚಟ್ನಿ ಆಲ್ರೆಡಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಭಾಳ ಮಸ್ತ್ ಆಗ್ತೈತ್ರಿ. ಪುದೀನ ಮತ್ತು ಕೊತ್ತಂಬರಿ, ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮೊಸರು ಮತ್ತು ಸ್ವಲ್ಪ ಸಕ್ಕರೆ, ಉಪ್ಪು, ನಿಂಬೆಹಣ್ಣು ಎಲ್ಲ ಹಾಕಿಬಿಟ್ಟು ರುಬ್ಕೋಬೇಕು. ಅಂದ್ರೆ ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಿಬಿಟ್ಟು ರುಬ್ಕೊಂಬಿಟ್ರೆ ಆ ಚಟ್ನಿ ಅಂತೂ ಭಾಳ ಮಸ್ತ್ ಆಗ್ತೈತಿ ನೋಡಿರಿ. ಮತ್ತು ಇದನ್ನು ಮಾಡಿ ಒಂದು ಎರಡು ದಿವ್ಸಗಟ್ಲೆ ಇಟ್ಕೋಬೋದು, ಅದು ಹಾಳೇನು ಆಗಂಗಿಲ್ಲ ರೀ. ಸಿಂಪಲ್ಲಾಗಿರ್ತೈತಿ. ಮತ್ತು ನೀವು ಚಪಾತಿ ಸಂಗಟ ಪಲ್ಯ ಇದ್ರ ಸಂಗಟನೂ ತಿನ್ಬೋದು. ಪಲ್ಯ ಸಂಗಟ ಸ್ವಲ್ಪ ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಚಪಾತಿ ರೋಲ್ ಮಾಡಿಕೊಂಡು ಮಕ್ಕಳಿಗೆ ಇಷ್ಟ ಆಗ್ತೈತಿ. ಮತ್ತು ಪುದೀನ ತಿನ್ನೋದು ಆರೋಗ್ಯಕ್ಕೆ ಬೆಸ್ಟ್ ನೋಡಿರಿ, ಅಂದ್ರೆ ಜೀರ್ಣಕ್ರಿಯೆ ಆಗ್ತೈತಿ. ಅದಕ್ಕಾಗಿ ನಾನಿವತ್ತು ಚಟ್ನಿ ಅದೇನು ಮಾಡೋಕೆ ಹೋಗಲಿಲ್ಲ. ಟೊಮೆಟೊ ಸಾಸ್ ಇತ್ತು ಮತ್ತು ಈ ರೀತಿ ಗ್ರೀನ್ ಚಟ್ನಿ ಮಾಡಿದ್ರೆ ಮಸ್ತ್ ಆಗ್ತೈತಿ. ಪಾಲಕ್ ಮತ್ತು ಕಡಲೆ ಹಿಟ್ಟು ಹಾಕಿ ಮಾಡಿರ್ತೀನಲ್ರಿ ಅದು ಚೀಲ, ಅದಕ್ಕಾಗಿ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಈಗ ಇದನ್ನ ಹಿಟ್ಟು ಕಲ್ಸ್ಕೊಳಕತ್ತೀನಿ ನೋಡಿರಿ. ಈ ರೀತಿ ನಮ್ಗೆ ಯಾವ ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿ ಕಲ್ಸ್ಕೊಬೋದು. ಈ ರೀತಿ ನಾನು ಸ್ವಲ್ಪ ಗಟ್ಟಿಯಾಗೇ ಕಲ್ಸ್ಕೊಂಡಿದ್ದು. ನಿಮ್ಗೆ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ತೆಳ್ಳಗಾಗೂ ಕಲ್ಸ್ಕೊಂಡ್ರೆ ಆಗುತ್ತೆ ನೋಡಿರಿ. ಸ್ವಲ್ಪ ದಿಪ್ಪಗೆ ಮಾಡ್ಕೋಬೇಕಾಗುತ್ತೆ, ಅದು ಹಿಟ್ಟು ಗಟ್ಟಿ ಆಗ್ಬಿಡ್ತಂದ್ರೆ ನಮ್ಗೆ ತೆಳ್ಳಗೆ ಬೇಕಂದ್ರೆ ನೀವು ಹಿಟ್ಟು ಸ್ವಲ್ಪ ತೆಳ್ಳಗೂ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ದೋಸದ ಗತ್ಲೆ ಹಾಕಿ ಎರಡು ಸೈಡ ಸ್ವಲ್ಪ ಎಣ್ಣೆ ಹಾಕಿ ಬೆನ್ಸ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನಮಗಂತೂ ಭಾಳ ಇಷ್ಟ ಆಗಿದ್ದು ನೋಡಿರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಅದು ಏನೇನೋ ತಲ್ಯಾಗ ಫ್ಲ್ಯಾಶ್ ಹಾಕ ಆಗ್ತಾ ಇರ್ತಾವೆ, ಹಾಗೆ ಏನು ಅನಿಸ್ತೈತಲ್ಲ ಅದನ್ನೇ ಮಾಡ್ತಾ ಇರ್ತೀನಿ ನಾನು ಭೀ. ಆದರೆ ಟೇಸ್ಟ್ ಆಗಿತ್ತು ನೋಡಿರಿ, ಭಾಳ ಮಸ್ತ್ ಆಗಿತ್ತು. ಮತ್ತು ಪಾಲಕ್ ಎಲ್ಲ ರೀತಿ ತಿಂದಿರ್ತೀರಿ ನೀವು ಸಾರೊಳಗೆ ಮತ್ತು ಪಲ್ಯ ಮಾಡಿ. ಈ ರೀತಿ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಬೆಳಗ್ಗೆ ನಾಷ್ಟಾಕ್ಕೆ ಸಿಂಪಲಾಗಿ ಪಟ್ಟಂತ ಮಾಡಿಕೊಡ್ಬೋದು. ಮತ್ತು ಟೈಮ್ನೂ ಜಾಸ್ತಿ ಹಿಡಿಯಂಗಿಲ್ಲ ರೀ, ಮತ್ತು ಆರೋಗ್ಯಕ್ಕೂ ಚಲೋ, ಮತ್ತು ಟೇಸ್ಟ್ನು ಮಸ್ತ್ ಇರ್ತೈತಿ. ಎಲ್ಲನೂ ಈ ರೀತಿ ಮಾಡಿಬಿಟ್ಟು ಟೊಮೆಟೊ ಸಾಸ್ ಮತ್ತು ಗ್ರೀನ್ ಚಟ್ನಿ ಹಚ್ಕೊಂಡು ತಿಂದ್ರೆ ಮಸ್ತ್ ಹತ್ತೈತಿ ನೋಡಿರಿ. ಟೊಮೆಟೊ ಸಾಸ್ ಅಂತೂ ಮಸ್ತಾಗಿ ಕಲರ್ಫುಲ್ಲಾಗಿ ಬಂದೈತೆ ನೋಡಿರಿ. ಇನ್ನು ಎಲ್ಲರಿಗೆ ಇದೇ ರೀತಿ ಪಟ್ ಪಟ್ ಅಂತ ಮಾಡಿ ಕೊಟ್ಬಿಡ್ತೀನಿ ರೀ. ಫಸ್ಟಿಗೆ ತನಗೆ ಕೊಡ್ತೀನಿ, ಆಮೇಲೆ ಎಲ್ಲರಿಗೂ ಮಾಡಿ ಕೊಡ್ತೀನಿ ನೋಡಿರಿ. ಈ ಪ್ಲೇಟು ರೆಡಿ ಆಗೈತಿ. ಫಸ್ಟಿಗೆ ತನಗಿದ್ರೆ ಸಿರಾ ಮಾಡಿದ್ದೆ ಅಲ್ರಿ, ತಿನ್ನಂತ ಅಂದ್ರೆ ತಿನ್ನೋದಿಲ್ಲ ರೀ. ಆಕಿಗೆ ಸ್ವಲ್ಪ ಸ್ವೀಟ್ ತಿನ್ನಿಸ್ಬಿಟ್ಟು ಮತ್ತೊಂದು ಸಲ ವಿಶ್ ಮಾಡಿಬಿಟ್ಟು ಕಾಲೇಜ್ಗೆ ಕಳ್ಸೋದ್ರಿ. ರೆಡಿ ಆಗ್ಯಾಳ. ಇವನ್ನ ಡ್ರೆಸ್ ತೊಗೊಂಬಂದಾಳ ತಾನೇ ಹೋಗಿಬಿಟ್ಟು ಟೀ ಶರ್ಟ್, ಪ್ಯಾಂಟ್ ಮತ್ತು ಶೂಸ್ ತೊಗೊಂಡು ಬಂದಾಳ. ಮೊನ್ನೆ ನಂಗೆ ತೋರ್ಸಕ್ಕೆ ನೆನಪನೇ ಆಗಿಲ್ಲ ರೀ, ಯಾಕಂದ್ರೆ ಲೇಟ್ ಮಾಡಿ ಬಂದಿಲ್ಲ ಅಂತೇಳಿ ಬೈದಿದ್ದೆ. ಹಿಂಗಾಗಿ ಅದು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಈಗ ಕಾಲೇಜ್ಗೆ ರೆಡಿಯಾಗಿ ಹೊಂಟಾಳ ನೋಡ್ರಿ, ನಾಷ್ಟ ಮಾಡಿದ್ಲು. ಈಗ ತನು ಕಾಲೇಜ್ಗೆ ಹೋದ್ಮೇಲೆ ನಾನು ಇನ್ನು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡ್ಬೇಕ್ರಿ. ನಮ್ಮ ಮನೆಯವರು ಇನ್ನೂ ನಾಷ್ಟ ಮಾಡಿಲ್ಲ. ಫಸ್ಟಿಗೆ ಆಕೆಗೆ ತನಗೆ ಒಯ್ದು ಬಿಟ್ಟು ಬರ್ತೀನಿ ಅಂತಂದರು. ಹಿಂಗಾಗಿ ತನಗೆ ಬಿಟ್ಟು ಬಂದಮೇಲೆ ನಾನು ಅವರಿಗೆಲ್ಲ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡತ್ತೀನಿ ನೋಡ್ರಿ. ಮಸ್ತಾಗಿ ಎಷ್ಟು ಕಲರ್ಫುಲ್ಲಾಗಿ ಮತ್ತು ಟೇಸ್ಟ್ನು ಭಾಳ ಮಸ್ತ್ ಆಗಿತ್ತು ರೀ. ಇನ್ನು ಮಸ್ತಾಗಿ ನಾಷ್ಟ ಮಾಡಿಬಿಟ್ಟು ಕೇಕ್ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಇವತ್ತು ಹೊರಗಡೆ ಕೇಕ್ ತರೋಕ್ಕಿಂತ ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು. ಅಂದ್ರೆ ಹನಿ ಕೇಕ್ ರೆಡಿ ಮಾಡ್ಕೊತೀನಿ ರೀ. ಈಗ ನಾಷ್ಟ ಅದು ಮಾಡಿಬಿಟ್ಟು ಕೇಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಅದು ಬ್ರೆಡ್ ರೆಡಿ ಮಾಡಿಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಜಾಮ ಮತ್ತು ಶುಗರ್ ಸಿರಪ್ ಎಲ್ಲ ಹಾಕಿಬಿಟ್ರೆ ಅದು ಹನಿ ಕೇಕ್ ರೆಡಿ ಆಗೋತ್ರಿ. ಇವತ್ತು ಆ್ಯಕ್ಚುಲಿ ಹನಿ ಕೇಕ್ ಅಂದ್ರೆ ಹನಿ ಹಾಕ್ಲಾರ್ದೇ ಕೇಕ್ ಮಾಡ್ತೀನಿ ನಾನು. ಯಾಕಂದ್ರೆ ನನ್ನ ಕಡೆ ಅದು ಹನಿ ಇಲ್ಲ ರೀ, ಅಂದರೆ ಅದು ಜೇನುತುಪ್ಪ ಇಲ್ಲ, ಹಂಗನ ರೆಡಿ ಮಾಡ್ಕೊತೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ನೀವು ಬೇಕಂದ್ರೆ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತಿ ಸಿಂಪಲ್ಲಾಗಿ ಹೊರಗಡೆ ತರೋಕ್ಕಿಂತ ರೀ. ಈಗ ಕೇಕ ರೆಡಿ ಮಾಡ್ಕೊಳಕ್ಕೆ ಫಸ್ಟಿಗೆ ಇದ್ರ ಒಂದು ಟಿಫನ್ ಬಾಕ್ಸಿಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಯಾವುದಾದ್ರೂ ಅಂದರೆ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೋಬೇಕು. ಅಂದ್ರೆ ಎಲ್ಲ ಕಡೆ ಅದು ಹಿಟ್ಟು ಹಚ್ಕೋಬೇಕ್ರಿ, ಯಾಕಂದ್ರೆ ಅದು ಅಂಟ್ಕೋಬಾರ್ದು, ಹೊತ್ತಬಾರ್ದು ಅಂತೇಳಿ ಈ ರೀತಿ ಮಾಡ್ಕೋಬೇಕು. ಈಗ ಅದನ್ನ ಹಿಟ್ಟೆಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಏನು ನಾನು ವೈಟ್ ಪೇಪರ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ ಅದ್ರ ಸೈಜ. ಆಮೇಲೆ ಅದನ್ನ ಪೇಪರ್ ಹಾಕಿಬಿಟ್ಟು, ಅಂದ್ರೆ ನೀವು ಬಟರ್ ಪೇಪರ್ ಆದರೂ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಮಕ್ಕಳೆಲ್ಲ ಬರೀತಾರಲ್ರಿ ಅದನ್ನೇ ವೈಟ್ ಪೇಪರನ್ನು ಯೂಸ್ ಮಾಡಿದ್ದು ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ಅದು ಬಟರ್ ಪೇಪರ್ ಥರ ಅಂಟ್ಕೊಳಂಗಿಲ್ಲ ರೀ, ಬೆಸ್ಟ್ ಆಗುತ್ತೆ. ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡ್ಬೋದು. ನಿಮ್ಮ ಕಡೆ ಇತ್ತಂದ್ರೆ ನೀವು ಅದನ್ನೇ ಬಟರ್ ಪೇಪರನ್ನ ಹಾಕ್ಬೋದು. ನನ್ನ ಕಡೆ ಇಲ್ಲ ಅಂತ ನಾನು ವೈಟ್ ಪೇಪರ್ ಹಾಕಿ ಇಟ್ಟಿದ್ದೀನಿ ರೀ ರೆಡಿ ಮಾಡಿಬಿಟ್ಟು. ಮತ್ತು ಈ ಕಡೆ ಕುಕ್ಕರನ್ನು ಕಾಸಾಕಿ ಇಟ್ಟಿದ್ದೀನಿ. ಕೆಳಗಡೆ ಅದು ಸ್ಟ್ಯಾಂಡ್ ಇದ್ದಿತ್ತಿಲ್ಲ ಅಂದ್ರೆ ಅದು ಏನಂತಾರೆ ಗ್ಯಾಸ್ ಸ್ಟವ್ ಒಳಗೆ ಒಂದು ಪ್ಲೇಟ್ ಬರುತ್ತಲ್ರಿ, ಅದನ್ನೇ ಇಟ್ಬಿಟ್ರೆ ಆಯಿತು ಕೇಕ್ ರೆಡಿ ಮಾಡ್ಕೊಳಕ್ರಿ. ನಾನು ಅದನ್ನೇ ಇಟ್ಟಿದ್ದೀನಿ. ಇನ್ನು ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ರೀ. ಫಸ್ಟಿಗೆ ಕುಕ್ಕರನ್ನು ಬಿಸಿ ಮಾಡಕ್ಕೆ ಇಡಬೇಕು.
ಮತ್ತು ಈ ಕಡೆ ಅದು ಕೇಕ್ ಹಿಟ್ಟು ಹಾಕಕ್ಕೆ ಅದನ್ನು ಡಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅದು ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ. ಒಂದು ಬಟ್ಲಷ್ಟು ಮೊಸರು ಮತ್ತು ಅರ್ಧ ಬಟ್ಲಷ್ಟು ಎಣ್ಣೆ ತೊಗೋಬೇಕು. ಅಂದ್ರೆ ಭಾಳ ಸ್ಮೆಲ್ ಇರೋದು ಶೇಂಗಾ ಎಣ್ಣೆ ತೊಗೊಳಕ್ಕೆ ಹೋಗ್ಬಾರ್ದು. ಅದು ಫಿಲ್ಟ್ರ್ ಎಣ್ಣೆ ಇರ್ತೈತಲ್ರಿ, ರಿಫೈನ್ಡ್ ಆಯಿಲ್, ಅದನ್ನ ಬಳಸಬೇಕು. ಅರ್ಧ ಬಟ್ಲಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸಕ್ಕರೆ ಕರ್ಗೋ ಮಟ್ಟ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಂದ್ರೆ ಸಕ್ಕರೆನ ಪೌಡ್ರ್ ಮಾಡಿಬಿಟ್ಟಾದರೂ ಹಾಕ್ಬೋದು. ಅರ್ಧ ಬಟ್ಲ ಸಕ್ಕರೆ, ಒಂದು ಬಟ್ಲಷ್ಟು ಮೊಸರು ಮತ್ತು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕಿ ಚಲೋ ಹೊತ್ನಾಗೆ ಸಕ್ಕರೆ ಕರ್ಗೋ ಮಟ್ಟ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಒಂದು ನಾಲ್ಕೈದು ನಿಮಿಷ ಟೈಮ್ ಹಿಡಿತೈತಿ. ಸಕ್ಕರೆ ಎಲ್ಲ ಕರ್ಗದ ಮೇಲೆ ಇದಕ್ಕೆ ಎರಡು ಬಟ್ಲಷ್ಟು ಮೈದಾ ಹಿಟ್ಟು ಹಾಕ್ತೀನಿ. ಅಂದರೆ ನೀವು ಎರಡು ಬಟ್ಲ ಮೈದಾ ಹಿಟ್ಟಿಗೆ ಇಷ್ಟು ಅರ್ಧ ಬಟ್ಲ ಸಕ್ಕರೆ, ಅರ್ಧ ಬಟ್ಲ ಎಣ್ಣೆ, ಒಂದು ಬಟ್ಲಷ್ಟು ಮೊಸರು ಹಾಕಬೇಕಾಗುತ್ತೆ ರೀ. ಈಗ ನಾನು ಎರಡು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಂದ್ರೆ ಗೋಧಿ ಹಿಟ್ಲೇನು ಮಾಡ್ಕೋಬೋದು, ಬಟ್ ಹನಿ ಕೇಕ್ ಮಾಡೋಕ್ಕೆ ಮೈದಾ ಹಿಟ್ಟು ಬಳಸ್ಬಿಟ್ರೆ ಚಲೋ ಅನ್ನಿಸ್ತೈತ್ರಿ. ಅದಕ್ಕಾಗಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದು. ನೀವು ಬೇಕಂದ್ರೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಬಟ್ಲಷ್ಟು ಗೋಧಿ ಹಿಟ್ಟಾದರೂ ಹಾಕ್ಬೋದು. ಈಗ ರೀ ಹಿಟ್ಟು ಜಾನ್ಸ್ಕೊಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಗಟ್ಟಿ ಅನ್ನಿಸ್ತಂದ್ರೆ ನಿಮ್ಗೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಗಟ್ಟಿ ಅನ್ಸಾಕತ್ತಿತ್ತಲ್ರಿ. ಆ್ಯಕ್ಚುಲಿ ಅರ್ಧ ಬಟ್ಲ ಹಾಲನ್ನು ಹಾಕಬೇಕಾಗುತ್ತೆ. ಅರ್ಧ ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ ರೀ. ಫಸ್ಟಿಗೆ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಅದೆಷ್ಟು ಏನು ಹಾಲು ಇರುತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕೋಬೋದು. ಈಗ ನಾನು ಅರ್ಧ ಬಟ್ಲಷ್ಟು ಹಾಲನ್ನು ಹಾಕಿದ್ದೀನಿ ನೋಡಿರಿ. ಭಾಳ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಕೇಕ್ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ. ಕಾಲು ಚಮಚದಷ್ಟು ಅಡುಗೆ ಸೋಡಾ ರೀ, ಒಂದು ಚಮಚದಷ್ಟು ಬೇಕಿಂಗ್ ಪೌಡ್ರ ರೀ. ಖಾಲಿಯಾಗಿತ್ತು, ಒಂದು ಚಮಚದಕ್ಕಿಂತ ಕಡಿಮೆನೇ ಇತ್ತು, ಅಷ್ಟನ್ನು ಹಾಕಿದ್ದೀನಿ ನೋಡಿರಿ. ಕಾಲು ಚಮಚದಷ್ಟು ಅಡುಗೆ ಸೋಡಾ ಮತ್ತು ಒಂದು ಚಮಚದಷ್ಟು ಬೇಕಿಂಗ್ ಪುಡಿ ಹಾಕಿ ಸ್ವಲ್ಪ ಒಂದು ಚಮಚದಷ್ಟು ಹಾಲು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಬೇಕಿಂಗ್ ಪುಡಿ ಸೋಡಾ ಹಾಕಿದ್ಮೇಲೆ ಅದ್ರ ಮೇಲೆ ಒಂದು ಚಮಚದಷ್ಟು ಹಾಲು ಹಾಕಬೇಕು. ಹಾಲು ಹಾಕಿ ಚಲೋತ್ನಾಗೆ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ಲಾಸ್ಟಿಗೆ ಒಂದು ನಾಲ್ಕೈದು ಡ್ರಾಪ್ ಅಷ್ಟು ವೆನಿಲಾ ಎಸೆನ್ಸ್ ಹಾಕ್ಬೇಕ್ರಿ. ಅಕಸ್ಮಾತ್ತಾಗಿ ವೆನಿಲಾ ಎಸೆನ್ಸ್ ಇದ್ದಿತ್ತಿಲ್ಲ ಅಂದ್ರೆ ನೀವು ಏಲಕ್ಕಿ ಪುಡಿ ಆದ್ರೂ ಹಾಕ್ಬೋದು. ಈಗ ವೆನಿಲಾ ಎಸೆನ್ಸ್ ಹಾಕಿ ಚಲೋತ್ನಾಗ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಡಸ್ಟಿಂಗ್ ಮಾಡಿ ಇಟ್ಟಿದ್ದೀವಲ್ರಿ ಡಬ್ಬಿ, ಎಣ್ಣೆ ಹಚ್ಬಿಟ್ಟು ಮೈದಾ ಹಿಟ್ಟು ಹಾಕಿ ಪೇಪರ್ ಹಾಕಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಈ ಹಿಟ್ಟನ್ನು ಹಾಕ್ಬಿಡ್ತೀನಿ ನೋಡಿರಿ. ಹಾಕಿ ಒಂದೆರಡು ಸಲ ಟ್ಯಾಪ್ ಮಾಡ್ಕೋಬೇಕಾಗುತ್ತೆ. ಈಗ ಈ ರೀತಿ ಬರ್ಬೇಕು ನೋಡ್ರಿ ಹಿಟ್ಟು. ಯಾವಾಗಲೂ ಕೇಕ್ ಮಾಡೋ ಮುಂದಾಗ ಅವಾಗ ಕೇಕ ಚಲೋತ್ನಾಗ ಬರ್ತೈತಿ. ಅಂದ್ರೆ ಜಾಸ್ತಿ ಟೈಮ್ನೂ ಹಿಡಿಯಂಗಿಲ್ಲ ರೀ ಬೆನ್ಯಾಕ. ಭಾಳ ಅಳಸಾಗ್ಬಿಡ್ತಂದ್ರೆ ಬೆನ್ಯಾಕನೂ ಟೈಮ್ ಹಿಡಿತೈತಿ, ಅಂದ್ರೆ ಒಂದೊಂದು ತಾಸುಗಟ್ಟಲೆ ಬೇಕಾಗುತ್ತೆ ರೀ. ಈ ರೀತಿ ಆಗ್ಬಿಡ್ತಂದ್ರೆ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಅದ್ರೊಳಗೆ ಕೇಕ ಬೆಂದು ಬಿಡ್ತೈತ್ರಿ. ಎಲ್ಲ ಹಿಟ್ಟನ್ನು ಇದಕ್ಕೆ ಹಾಕಿಬಿಟ್ಟು ಒಂದೆರಡು ಸಲ ಟ್ಯಾಪ್ ಮಾಡಿಬಿಟ್ಟು ಬೆನ್ಸಾಕಿಡ್ಬೇಕಾಗುತ್ತೆ ರೀ.
ಈಗ ಕುಕ್ಕರ್ನ ಈ ಕಡೆ ಒಂದು ಹತ್ತು ನಿಮಿಷ ಆಯ್ತು ರೀ ಬಿಸಿ ಮಾಡಕ್ಕೆ ಇಟ್ಬಿಟ್ಟು. ಯಾವಾಗಲೂ ಫಸ್ಟಿಗೆ ಒಂದು ಹತ್ತು ನಿಮಿಷ ಕುಕ್ಕರ್ ಬಿಸಿ ಮಾಡಕ್ಕೆ ಇಡಬೇಕಾಗುತ್ತಾ. ಕುಕ್ಕರ್ ಇದ್ದಿದ್ದಿಲ್ಲ ಅಂದರೆ ಯಾವುದಾದ್ರೂ ದಿಪ್ಪಗೆ ತಳ ಇರೋ ಬಾಣಲಿ ಇಟ್ಟರು ನಡಿತೈತ್ರಿ. ಈಗ ಅದನ್ನ ಡಬ್ಬಿ ಇಟ್ಬಿಟ್ಟು ಹಿಟ್ಟು ಹಾಕಿದ್ದು ಒಂದು ಹತ್ತು ನಿಮಿಷ ಫಾಸ್ಟ್ ಇಡ್ಬೇಕ್ರಿ ಗ್ಯಾಸ್, ಅಂದ್ರೆ ಜೋರು ಇಡಬೇಕು. ಹತ್ತು ನಿಮಿಷ ಆದಮೇಲೆ ಪೂರ್ತಿ ಸಣ್ಣಗೆ ಇಟ್ಬಿಟ್ಟು ಮೂವತ್ತು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಈಗ ಈ ಕಡೆ ಕೇಕನ್ನು ರೆಡಿ ಮಾಡಕ್ಕೆ ಇಟ್ಬಿಟ್ಟು ಹಂಗೆ ಅದನ್ನ ನೋಡ್ಕೊತ ಬಾಂಡೆ ತೊಳೆದು ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈ ಕಡೆ ಕೇಕ್ನು ರೆಡಿ ಆಗ್ತಿರ್ತೈತಿ, ಈ ಕಡೆ ಮತ್ತು ನನ್ನ ಕೆಲಸನೂ ಕಂಪ್ಲೀಟ್ ಆಗ್ತಿರ್ತೈತಿ ರೀ. ಮತ್ತು ಇನ್ನು ಅರ್ಬಿನೂ ತೊಳಿಬೇಕಾಗೈತಿ. ಹಿಂಗಾಗಿ ಫಸ್ಟಿಗೆ ಬಾಂಡೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆಗ್ಬಿಡ್ತಂದ್ರೆ ಅರ್ಬಿ ತೊಳೆದು ಮತ್ತು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಇದು ಎಡಿಟಿಂಗ್ ಮಾಡಬೇಕು, ಮತ್ತು ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು, ಇನ್ನು ಕೆಲಸ ಜಾಸ್ತಿ ಐತಿ. ಅದಕ್ಕಾಗಿ ಈ ಕಡೆ ಕೇಕ್ ರೆಡಿ ಆಗೋ ಮಟ್ಟ ಬಾಂಡೆ ಎಲ್ಲ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ. ಈಗ ಬಾಂಡೆ ತೊಳೆದ್ಬಿಟ್ಟು ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಕೇಕ್ ನೋಡಿದೆ ರೀ. ಫಸ್ಟಿಗೆ ಒಂದು ನಲ್ವತ್ತು ನಿಮಿಷ ಆದಮೇಲೆ ಚೆಕ್ ಮಾಡಿದೆ, ಸ್ವಲ್ಪ ಅಂಟ್ಕೊಳಕತ್ತಿತ್ತ. ಮತ್ತೊಂದು ಐದು ನಿಮಿಷ ಮುಚ್ಚಿಡ್ಬೇಕಾಯಿತು. ಅಂದ್ರೆ ಒಂದೊಂದು ಸಲ ನಲ್ವತ್ತು ನಿಮಿಷಕ್ಕೆ ಬೆಂದು ಬಿಡ್ತೈತಿ, ಒಂದೊಂದು ಸಲ ನಲ್ವತ್ತೈದು ನಿಮಿಷ ಟೈಮ್ ತೊಗೋತೈತ್ರಿ. ನಲ್ವತ್ತು ನಿಮಿಷ ಆದಾಗ ಒಂದು ಸಲ ಚೆಕ್ ಮಾಡ್ಕೋಬೇಕು. ಹಾಗಾರಿ ಈಗ ನಲ್ವತ್ತು ನಿಮಿಷ ಆಯಿತು, ಒಂದು ಸಲ ಚೆಕ್ ಮಾಡಿದೆ, ಸ್ವಲ್ಪ ಚಾಕುಕ್ಕೆ ಅಂಟಾಕತ್ತಿತ್ತಲ್ಲ, ಮತ್ತೊಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಈಗ ಐದು ನಿಮಿಷ ಆದಮೇಲೆ ಈಗ ರೆಡಿ ಆಗೈತೆ ನೋಡಿರಿ ಕೇಕ. ಮ್ಯಾಲೆ ಸ್ವಲ್ಪ ಕಲರ್ನು ಚೇಂಜ್ ಆಗಿತ್ತು. ಮತ್ತೊಂದು ಸಲ ಚೆಕ್ ಮಾಡ್ಬೇಕ್ರಿ ಅದು ತೆಗಿಯೋಕ್ಕಿಂತ ಮುಂಚೆ ಒಂದು ಚಾಕು ಅಥವಾ ಕಡ್ಡಿನ ಹಾಕಿಬಿಟ್ಟು ಚೆಕ್ ಮಾಡಿಬಿಟ್ರೆ ಆಯಿತು, ಗೊತ್ತಾಗ್ತೈತಿ. ಅದು ಅಂಟ್ಕೊಂಡಿಲ್ಲ ಅಂದ್ರೆ ಇದು ಕೇಕ್ ರೆಡಿ ಆಗೈತೆ ಅಂತ ಗೊತ್ತಾಗುತ್ತೆ ನೋಡ್ರಿ. ಎಷ್ಟು ಮಸ್ತಾಗಿ ಬಂದೈತಿ, ಫುಲ್ ಉಬ್ಬಿ ಬಂದೈತಿ. ಈಗಿದು ರೆಡಿ ಆಗೈತ್ರಿ. ಎತ್ತಿಟ್ಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ತೆಗಿಬೇಕ್ರಿ ಡಬ್ಬಿಯಿಂದ, ಬಿಸಿ ಇದ್ದಾಗ ತೆಗ್ಯಾಕೆ ಹೋಗ್ಬಾರ್ದು. ಈಗ ಒಂದು ಅರ್ಬಿನ ಮುಚ್ಚಿಬಿಟ್ಟು ಒಂದು ತಾಸ ಮುಚ್ಚಿ ಇಡ್ತೀನಿ ರೀ. ಅದು ಪೂರ್ತಿಯಾಗಿ ತಣ್ಣಗಾಗುತ್ತೆ. ಅಂದ್ರೆ ಪ್ಲೇಟ್ ಮುಚ್ಚೋಕ್ಕಿಂತ ಒಂದು ಅರ್ಬಿ ಮುಚ್ಚಿಡ್ಬೇಕ್ರಿ. ಅಂದ್ರೆ ಪ್ಲೇಟ್ ಮುಚ್ಚಿಬಿಟ್ರೆ ಅದು ನೀರು ಬಿಡ್ತೈತಿ. ಹಿಂಗಾಗಿ ಮತ್ತು ನೀರು ಬಿಟ್ಟಿದ್ದು ಅದ್ರ ಮೇಲೆ ಬಿದ್ದು ಬಿಡ್ತಾವಲ್ಲ, ಹಿಂಗಾಗಿ ಯಾವಾಗಲೂ ಕಾಟನ್ ಅರ್ಬಿ ಅಥವಾ ಟವಲ ಏನಾದರೂ ಮುಚ್ಚಿ ಎತ್ತಿಡ್ಬೇಕ್ರಿ. ಈಗ ಅದನ್ನ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಅರ್ಬಿ ತೊಳೆಯೋದು ನೋಡ್ರಿ ಕೆಲಸ. ಮಾಡಿ ಏನು ಮಾಡ್ತೀವಿ? ಹ್ಞೂ ಮನು ಏನು ಮಾಡತ್ತೀಯ? ಹ್ಞೂ
ಏನು?
ನಾ ಬಿಸಿ ಐತಿ ಒಳಗೆ, ತಣ್ಣಗಾಗ್ಲಿ. ನಾ ಬಿಸಿ ಇದ್ದಾಗ ಕಟ್ ಮಾಡಬಾರ್ದು ಎರಡು ಸಲ. ಎಲ್ಲ ಹಾಳು ಮಾಡಿಬಿಟ್ರೆ ನಾ ಹಿಂದಿ ಹೇಳಿದ್ದು ಹೆಂಗೆ ಹಾಕಲಿ ಜಾಮ್ ಹೇಳಿ.
It cut ಮಾಡ್ರಲ್ಲ.
ಟೇಸ್ಟ್ ಹೇಗೈತಿ ಹೇಳ. ಈ ಕಡೆ ಬಾರೋಪ್ಪ, ಇನ್ನೇನು ಐಶ್ವರ್ಯ ರಾಯ್ ನೀನು ತೋರ್ಸ.
ನೋಡ್ರಿ ಇಲ್ಲ ಇನ್ನೂ ಹಸಿ ಐತಿ.
ಹ್ಞೂ ತಿಂತೀಯಾಗ ಬಿಡು.
ನಮ್ಮ ಅವ್ವ ಕೇಕ್ ಮಾಡಕ್ಕೆ ಬರಲ್ಲ ಇಲ್ಲ.
ಹ್ಞೂ ಮತ್ತೆ ತಿನ್ನಾಕಟ್ಟೆ ಬರ್ತೈತಿ ನನ್ನ ಮಗನಿಗೆ.
ಟೇಸ್ಟ್ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಹೆಂಗಾಗೈತಿ ಹೇಳ್ಕೊಳ್ಳಿ. ಮುಖ ತೋರ್ಸಕ್ಕೆ ಹೋಗೋಣ ನಾವು.
ಚಲೋ ಐತಿ.
ಟೇಸ್ಟ್ ಹೆಂಗೈತಿ?
ಬೆಲ್ಲ ಅದಕ್ಕೆ ಟೇಸ್ಟ್.
ಹಂಗಾಕೈತೆ, ಅದಕ್ಕೆ ಟೇಸ್ಟ್ ಆಗೈತೆ. ತಿನ್ನು, ಪುರ್ಸತಿಗಿದ್ದಿತ್ತಿಲ್ಲ ನನ್ನ ಮಗನಿಗೆ ತಿನ್ನೋ ಮಟ್ಟ. ಇನ್ನು ಅದಕ್ಕೆ ಡೆಕೋರೇಷನ್ ಮಾಡ್ಬೇಕಿತ್ತು ಆ್ಯಕ್ಚುಲಿ. ಹಂಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾನ. ಹಾಂ, ಅದನ್ನೆಲ್ಲ ರೆಡಿ ಮಾಡೋ ತನಕ ಇನ್ನು ಪುರ್ಸತ್ಗಿದ್ದಿತ್ತಿಲ್ಲ ರೀ. ರೆಡಿ ಆದ ಕೂಡಲೇ ಫಸ್ಟಿಗೆ ಟೇಸ್ಟ್ ಹೆಂಗೈತಿ ನೋಡ್ತನಂತೆ ಮನೋನು ಕೇಕ್ ಮ್ಯಾಲಿಂದಷ್ಟೇ ಕಟ್ ಮಾಡ್ಕೊಂಡ್ಬಿಟ್ಟು ತಿಂದರಿ. ಅಂದ್ರೆ ಅದು ತೆಳಗಿಂದಷ್ಟೇ ನೀವು ಜಾಮ್ ಅದು ಹಾಕ್ತಿರಲ್ಲ ಮಮ್ಮಿ, ಅವಾಗ ತನ್ನೊಂದು ಬರ್ತಡೇ ಕಟ್ ಮಾಡಕ್ಕೆ ಬರುತ್ತೆ. ಈಗ ಮ್ಯಾಲಿಂದಷ್ಟೇ ನಾನು ಕಟ್ ಮಾಡ್ಕೊಂಡು ತಿಂತೀನಂತೇಳಿ ಜಾಮ್ ಹಚ್ಕೊಂಡು ತಿಂದರಿ. ಕಾಲೇಜ್ಗೂ ಹೋದವ ಅಂದ್ರೆ ಹಾಲ್ ಟಿಕೆಟ್ ತರೋದೈತೆ ಅಂತ ಹಿಂಗಾಗಿ ಕಾಲೇಜ್ಗೆ ಹೋದ. ಈಗ ನಾನು ಭೀ ನಾಳೆ ಇಡ್ಲಿ ಮಾಡ್ಬೇಕಂತ ಅಕ್ಕಿ ರವಾನ ನೆನ್ಸಾಕಡೆ ಹಾಕತ್ತೀನಿ ನೋಡ್ರಿ. ಮೊನ್ನೆ ಒಬ್ರು ಸಿಸ್ಟ್ರ ಕಮೆಂಟ್ ಮಾಡಿದರು, ಇದು ಅಕ್ಕಿ ರವೆ ಮನೆಯೊಳಗೆ ಮಾಡಿದ್ದೆ ಏನ್ರಿ ಅಂತೇಳಿ. ಹೌದ್ರಿ, ನಾನು ಅಕ್ಕಿನ ತೊಳೆದ್ಬಿಟ್ಟು ಅದನ್ನ ಒಂದೆರಡು ದಿವಸ ನೆಳ್ಳೊಳಗೆ ಒಣಗಿಸ್ಬಿಟ್ಟು ಗಿರಣಿ ಒಳಗೆ ರವಾನ ಮಾಡಿಸ್ಕೊಂಡ್ ಬಂದಿದ್ದೀನಿ ರೀ. ಅದನ್ನೇ ರವೆ ಬಳಸಿ ಇಡ್ಲಿ ಮಾಡಿದ್ದೆ ರೀ ಮೊನ್ನೆ, ಭಾಳ ಮಸ್ತ್ ಬಂದಿದ್ದು. ಯಾವಾಗಲೂ ಅದೇ ರೀತಿ ಮಾಡ್ತಿದ್ದೆ ಫಸ್ಟ್ ಎಲ್ಲ ರೀ. ಇತ್ತೀಚೆಗೆ ಅಕ್ಕಿ ನೆನೆಸ್ಬಿಟ್ಟು ಇಡ್ಲಿ ಮಾಡ್ತಿದ್ದೆ, ಅಷ್ಟು ಇಷ್ಟ ಆಗ್ತಿದ್ದಿಲ್ಲ. ಅಂದ್ರೆ ಅಕ್ಕಿ ನೆನೆಸಿ ಇಡ್ಲಿ ಮಾಡಿದಾಗ ಅವು ಸ್ವಲ್ಪ ಜಿಗಿಟ್ ಅನ್ನಿಸ್ತಾವೆ ರೀ ಬಾಯಿ ಒಳಗೆ. ರವೆ ಇಡ್ಲಿ ಮಾಡಿದ್ರೆ ಏನೈತಿಲ್ಲ ಭಾಳ ಮಸ್ತ್ ಆಗ್ತಾವೆ, ಬಾಯಿ ಒಳಗೆ ಮೆತ್ತಗಾಗಿರ್ತಾವೆ ಮತ್ತು ಅದು ಜಿಗಿಟ್ ಅನ್ಸಂಗಿಲ್ಲ ರೀ. ಯಾವಾಗಲೂ ಇದೇ ರೀತಿ ಮಾಡೋದು. ಅಂದ್ರೆ ಫಸ್ಟೆಲ್ಲ ಇದೇ ರೀತಿ ಮಾಡ್ತಿದ್ದೆ, ನಡುವೆ ಬಿಟ್ಟಿದ್ದೆ ರೀ. ಮತ್ತು ತನು ಭಾಳ ರಿಕ್ವೆಸ್ಟ್ ಮಾಡಾಕತ್ನ, ಅಂದ್ರೆ ಭಾಳ ದಿವಸದಿಂದ ಕೇಳಾಕತ್ನ, ಅದನ್ನ ಅಕ್ಕಿ ರವೆ ಮಾಡಿಸ್ಕೊಂಬಂದು ಇಡ್ಲಿ ಮಾಡಾಕತ್ತಿದ್ದು ನೋಡ್ರಿ. ಮೂರು ಗ್ಲಾಸಷ್ಟು ಅಕ್ಕಿ ರವಾನ ನೆನ್ಸಾಕಿಟ್ಟಿದ್ದೀನಿ ಮತ್ತು ಒಂದು ಗ್ಲಾಸಷ್ಟು ಉದ್ದಿನ ಬೇಳೆ ರೀ. ಇದ್ರೊಳಗೆ ನಾನು ಇಡ್ಲಿ ಮತ್ತು ವಡೆ ಎರಡೂ ಮಾಡ್ಕೊತೀನಿ. ಒಂದು ಗ್ಲಾಸ್ ಉದ್ದಿನ ಬೇಳೆ ಒಳಗೆ ರೀ ಅದು ಒಂದು ನಾಲ್ಕು ತಾಸು ನೆನೆಸಿಟ್ಬಿಟ್ಟು ರುಬ್ಕೋಬೇಕಾಗುತ್ತೆ. ಈಗ ಅದನ್ನೆಲ್ಲ ನೆನೆಸಿಟ್ಬಿಟ್ಟು ಕೇಕ್ ಏನು ರೆಡಿ ಮಾಡಿ ಇಟ್ಟಿದ್ದೆ ರೀ, ಅದಕ್ಕೆ ಸ್ವಲ್ಪ ಹನಿ ಕೇಕ್ ಮಾಡಬೇಕಲ್ಲ, ಅದಕ್ಕಾಗಿ ಒಂದು ಬಟ್ಲಷ್ಟು ನೀರು, ಅಂದರೆ ಸಣ್ಣ ಬಟ್ಲಷ್ಟು ನೀರು, ಒಂದು ಮೂರು ಚಮಚದಷ್ಟು ಸಕ್ಕರೆ ಹಾಕಿ ಅದು ಪಾಕ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಇದಕ್ಕೆ ಹನಿ ಹಾಕಬೇಕಾಗುತ್ತಂದ್ರೆ ಜೇನುತುಪ್ಪ ಹಾಕಿದ್ರೆ ಮಸ್ತ್ ಆಗ್ತೈತಿ. ಇದ್ದಿದ್ದಿಲ್ಲ ಅಂದ್ರೆ ಹಂಗನೂ ಮಾಡ್ಕೋಬೋದು. ನಾನು ಸ್ವಲ್ಪ ಕೇಸರಿ ಹಾಕಿದ್ದೀನಿ ರೀ. ನೀವು ಫುಡ್ ಕಲರ್ ಬೇಕಂದ್ರೂ ಹಾಕ್ಬೋದು. ಆ್ಯಕ್ಚುಲಿ ಫುಡ್ ಕಲರ್ ಬಳಸೋದು ಅಷ್ಟೊಂದು ಒಳ್ಳೇದಲ್ಲ ರೀ, ಆದ್ರೆ ಸ್ವಲ್ಪ ಕೇಸರಿ ಇತ್ತಂತ ಹಾಕಿದ್ದೀನಿ. ಹಾಕ್ಬೇಕಂತೇನು ರೂಲ್ಸ್ ಇಲ್ಲ ರೀ. ಹನಿ ಇದ್ರೆ ಹಾಕ್ರಿ, ಭಾಳ ಮಸ್ತ್ ಬರುತ್ತೆ.
ಅಂದರೆ ಜೇನು ಜೇನು ಅಂತೀವಿ ನಾವು, ಜೇನುತುಪ್ಪ ಅಂತೀವಲ್ರಿ, ಅದನ್ನ ಹಾಕ್ಬಿಟ್ರೆ ಭಾಳ ಮಸ್ತ್ ಬರುತ್ತೆ. ಈಗ ಅದನ್ನೇನು ಸಕ್ಕರೆ ಎಲ್ಲ ಕರಗಿಸ್ಕೊಂಡ್ಮೇಲೆ ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಬೊಗಣಿ ಒಳಗೆ ಇಟ್ಟಿದ್ದೀನಿ ಒಂದು ನಾಲ್ಕೈದು ಚಮಚದಷ್ಟು ಸಕ್ಕರೆ ನೀರು. ಅದಕ್ಕೆ ಒಂದೆರಡು ಚಮಚದಷ್ಟು ಜಾಮ್ ಹಾಕಿದ್ದೀನಿ ರೀ. ನೀವು ಯಾವುದಾದ್ರೂ ಜಾಮ್ ಹಾಕ್ಬೋದು. ಜಾಮ್ ಇದ್ದಿತ್ತಿಲ್ಲ ಅಂದ್ರೆ ದಾಳಿಂಬ್ರಿನ ಎಲ್ಲ ಕಾಳು ಬಿಡಿಸ್ಬಿಟ್ಟು ಅದನ್ನ ಸೋಸಿ, ಅಂದ್ರೆ ಕುದಿಸಿ ಸೋಸಿ ಅದನ್ನ ಜಾಮ್ ರೆಡಿ ಮಾಡ್ಕೋಬೋದು. ಮನೊಂದು ಬರ್ತಡಕ್ಕೆ ಅದೇ ರೀತಿ ಮಾಡಿದ್ದು, ಹೊರಗಡೆಯಿಂದ ತಂದಿತ್ತಿಲ್ಲ ರೀ. ಈಗ ದಾಳಿಂಬ್ರಿ ಎಲ್ಲ ಇದ್ದಿತ್ತಿಲ್ಲ ಅಂತೇಳಿ ನಾನು ಅಂದ್ರೆ ಮನೆಯೊಳಗೆ ಫ್ರೂಟ್ ಜಾಮ್ ಮಾಡ್ಕೋಬೋದು, ಹಣ್ಣೆಲ್ಲ ಇದ್ದುಬಿಟ್ರೆ. ನನ್ನ ಕಡೆ ಇದ್ದಿತ್ತಿಲ್ಲ ಅಂತೇಳಿ ನಾನು ಹೊರಗಡೆದು ತರಿಸಿದ್ದೆ ರೀ. ಇಪ್ಪತ್ತನೇ ಇಪ್ಪತ್ತೈದು ರೂಪಾಯಿದು ಅದು ಡಬ್ಬಿ ಬರುತ್ತೆ, ಅಷ್ಟೇ ತರಿಸಿದ್ದು. ಈಗ ಅದನ್ನ ಸಕ್ಕರೆ ನೀರೊಳಗೆ ಹಾಕಿಬಿಟ್ಟು ಕರಗಿಸ್ಕೊಂಡು ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ. ಈ ಕಡೆ ಏನದು ಬ್ರೆಡ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ರಿ ಕೇಕಿಂದು. ಒಂದು ಈ ರೀತಿ ಅದು ಏನಂತಾರೆ ಸ್ಪೋರ್ಕ್ ತೊಗೊಂಡ್ಬಿಟ್ಟು ಅದನ್ನ ಎಲ್ಲ ಕಡೆ ತೂತು ಹಾಕ್ಬೇಕ್ರಿ. ಆಮೇಲೆ ಇನ್ನೇನು ಸಕ್ಕರೆ ನೀರು ಮಾಡಿ ಇಟ್ಟಿದ್ದೀವಲ್ಲ ಅದನ್ನ ಸ್ವಲ್ಪ ಸ್ವಲ್ಪ ಆಗಿ ಎಲ್ಲ ಕಡೆ ಈ ರೀತಿ ಹಾಕ್ಬೇಕು ನೋಡ್ರಿ. ಒಮ್ಮೆ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ರೆ ಅದು ಎಲ್ಲ ಇಂಗ್ತೈತ್ರಿ, ಚಲೋತ್ನಾಗೆಲ್ಲ ಅಬ್ಸರ್ವ್ ಮಾಡ್ತೈತಿ. ಈಗ ಎಲ್ಲನೂ ಇದೇ ರೀತಿ ಸ್ವಲ್ಪ ಸ್ವಲ್ಪ ಚಮಚ ತೊಗೊಂಡ್ಬಿಟ್ಟು ಹಾಕ್ಬೇಕು ನೋಡ್ರಿ. ಪೂರ್ತಿ ಹಾಕ್ತೀನಿ ನಾನು, ಅಂದರೆ ನಾನು ಎಷ್ಟು ಒಂದು ಸಕ್ಕರೆ ನೀರು ಮಾಡಿ ಇಟ್ಟಿದ್ದೆ ಅಲ್ರಿ ಅದನ್ನೆಲ್ಲ ಹಾಕ್ಬಿಡ್ತೀನಿ. ಎಷ್ಟು ಹಾಕ್ತಿರಲ್ಲ ಅಷ್ಟು ಕೇಕ್ ಸಾಫ್ಟಾಗಿ ಬರುತ್ತೆ ಮತ್ತು ಟೇಸ್ಟು ಬರ್ ಆಗುತ್ತೆ ರೀ. ಎಲ್ಲನ ಸಕ್ಕರೆ ನೀರು ಹಾಕಿದ್ದೀನಿ. ಆ್ಯಕ್ಚುಲಿ ಅದು ಜೇನುತುಪ್ಪ ಹಾಕ್ಬಿಟ್ರಂತೂ ಭಾಳ ಮಸ್ತ್ ಬರ್ತೈತೆ ಟೇಸ್ಟ್ ರೀ. ಇದ್ದಿತ್ತಿಲ್ಲ ಅಂದರೆ ಇದೇ ರೀತಿಯೂ ಮಾಡ್ಕೋಬೋದು ನಂತರ ಮನೆಯೊಳಗೆ ಏನಿರುತ್ತಲ್ಲ ಅದ್ರೊಳಗೆ. ಈಗ ರೀ ಸಕ್ಕರೆ ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ಅದು ಜಾಮ ಮತ್ತು ಸಕ್ಕರೆ ನೀರೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಸ್ವಲ್ಪ ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಈ ರೀತಿ ಎಲ್ಲ ಕಡೆ ಹಾಕ್ಬಿಡ್ಬೇಕು ನೋಡ್ರಿ. ಸೈಡಿಗೆ ಸ್ವಲ್ಪ ಅಂಟಿಸ್ಬೇಕು. ಆಮೇಲೆ ಕೊಬ್ಬರಿ ತುರಿ ಹಾಕಕ್ಕೆ ಬರುತ್ತೆ, ಅಂದ್ರೆ ಅಂಟ್ಕೊಂತೈತಿ. ಅದೇನು ಜಾಮೆಲ್ಲ ಕರಗಿಸ್ಬಿಟ್ಟು ಹಾ ಇಟ್ಟಿದ್ದೆ ಅಂದರೆ ಅದನ್ನೆಲ್ಲ ಹಾಕಿದ್ದೀನಿ. ಈ ರೀತಿ ಮಸ್ತಾಗಿ ಕಲರ್ಫುಲ್ಲಾಗಿ ಕಾಣ್ಸಾಕತ್ತೈತಿ ನೋಡ್ರಿ. ಸ್ವಲ್ಪ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಂದರೆ ಸಣ್ಣ ತುರಿ ಮಣಿ ಬರುತ್ತಲ್ರಿ, ಅಂದರೆ ಹೆರ್ಚೋ ಮಣಿ ಬರುತ್ತಲ್ಲ, ಅದು ನಾವು ಶುಂಠಿ ಎಲ್ಲ ತುರಿಯಾಕೆ ಇಟ್ಕೊಂಡಿರ್ತೀವಲ್ಲ, ಅದ್ರಲ್ಲೇನೆ ಸ್ವಲ್ಪ ಈ ರೀತಿ ಹೆರ್ಚ್ಕೊಂಡು ಇಟ್ಕೊಂಡಿದ್ದು. ಮ್ಯಾಲಿಂದ ಕಪ್ಪ ಇದ್ದಿದ್ದನ್ನು ಸ್ವಲ್ಪ ತೆಗೆದು ಬಿಡ್ಬೇಕ್ರಿ. ಆಮೇಲೆ ಈ ರೀತಿ ಹೆರ್ಚ್ಕೊಂಡು ಇಟ್ಕೊಂಡ್ರೆ ಆಯಿತು. ಹೊರಗಡೆಯಿಂದ ಏನು ತರಕ್ಕೆ ಹೋಗಿಲ್ಲ ರೀ. ಅದನ್ನೇ ಅಂದರೆ ಡೆಸಿಕೇಟೆಡ್ ಪೌಡ್ರ್ ಅಂತಾರೋ ಅದನ್ನೆಲ್ಲ ತಂದುಬಿಟ್ಟು ಹಚ್ಚೋರು ಹಚ್ತಾರೋ. ಇದ್ದಿತ್ತಿಲ್ಲ ಅಂದರೆ ಇದೇ ರೀತಿನೂ ಮಾಡ್ಕೋಬೋದು ನೋಡ್ರಿ. ಸಿಂಪಲ್ಲಾಗೆ ಲೋ ಬಜೆಟ್ ಅಂದರೆ ಕಡಿಮೆ ಪ್ರೈಸ್ ಒಳಗೆ ಮನೆಯೊಳಗೆ ಈ ರೀತಿ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ಹೊರಗಡೆಯಿಂದ ತರಕ್ಕೆ ಹೋದರೆ ಎರಡು ನೂರು ರೂಪಾಯಿನ ತೊಗೋತಿರ್ಬೇಕು. ಮತ್ತು ಅಷ್ಟೊಂದೇನು ಸರಿ ಅನ್ಸಂಗಿಲ್ಲ ರೀ. ಭಾಳ ಏನಂತಾರೆ ಸಕ್ರೆನೂ ಹಾಕಿರ್ತಾರೆ ಮತ್ತು ಏನಂತಾರೆ ಅದು ಕ್ರೀಮ್ ಕೇಕ್ ತಂದ್ರಂತೂ ಫುಲ್ ಕ್ರೀಮೇ ಇರ್ತೈತಿ, ಬ್ರೆಡ್ ಅಂತೂ ಇರೋದೇ ಇಲ್ಲ ಅದ್ರೊಳಗೆ. ಅದಕ್ಕಾಗಿ ಈ ರೀತಿ ಮನೆಯೊಳಗೆ ಮಾಡ್ಕೋಬೋದು ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಹೊರಗಡೆಯಿಂದ ಮಿನಿಮಮ್ ಇಲ್ಲ ಅಂದ್ರೂ ಮನೆಯೊಳಗೆ ಎಷ್ಟು ಜನ ಇರ್ತಾರಲ್ಲ ಅಷ್ಟು ಸಲ ಅಂತೂ ಹೊರಗಡೆಯಿಂದ ಕೇಕ್ ತಂದೇ ತರ್ತಾರೆ ಎಲ್ಲರೂ. ಈ ರೀತಿ ಮನೆಯೊಳಗೆ ಮಾಡ್ಕೋಬೋದು ನೋಡ್ರಿ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು.
ಈಗ ಸ್ವಲ್ಪ ಕಾಫಿ ಮಾಡಿ ಕುಡಿದ್ಬಿಟ್ಟು ಅಡುಗೆನೂ ರೆಡಿ ಮಾಡ್ಕೋಬೇಕ್ರಿ. ಆಲ್ರೆಡಿ ಟೈಮ ಐದೂವರೆ ಆಗಿ ಹೋಗೈತಿ. ಅದಕ್ಕಂತೇಳಿ ನಾನು ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಈಗ ಕಾಫಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಬಂದಿದ್ರೆ ಅವ್ರಿಗೆ ಒಂದು ಕಪ್ ನಾವೊಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತಂತ ಕಾಫಿನೂ ರೆಡಿ ಮಾಡಿ ಮಾಡೋಕೆ ಇಟ್ಟಿದ್ದೀನಿ. ಕಾಫಿನೂ ರೆಡಿ ಆಗೈತ್ರಿ. ಈಗ ಕಾಫಿ ನಾನು ಕುಡಿದು ಅವ್ರಿಗೆ ಕೊಟ್ಬಿಟ್ಟು ಅಡುಗೆನೂ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಂಗಿಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಪಲ್ಯ ಮತ್ತು ಪುರಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಸ್ಪೆಷಲಾಗಿ ಇರಲಿ ಅಂತ ಪುರಿ ಮಾಡ್ಬೇಕಂತ ಗೋಧಿ ಹಿಟ್ಟೊಳಗೆ ಸ್ವಲ್ಪ ಬಾಂಬೆ ರವೆ ಮತ್ತು ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಕಲಸಿಡಾಕತ್ತೀನಿ ನೋಡಿರಿ. ಯಾವಾಗಲೂ ನಾನು ಮನೆಯೊಳಗೆ ಗೋಧಿ ಹಿಟ್ಟಿನ ಪುರಿ ಮಾಡ್ಕೊಳ್ಳೋದು, ಮೈದಾ ಹಿಟ್ಟಿಂದ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಹಿಂಗಾಗಿ ಗೋಧಿ ಹಿಟ್ಟು ಕಲಸಿಟ್ಬಿಟ್ಟು ಈಗ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀವಿ ನೋಡಿರಿ. ನಮ್ಮ ಮನು ಇದ್ರೆ ನಾನು ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತಿದ್ದ. ನಾನಿದ್ರೆ ಈ ಕಡೆ ಟೊಮೆಟೊದು ಟೊಮೆಟೊ ಅದು ರುಬ್ಬಿಬಿಟ್ಟು ಕೊಡ್ತೀನಪ್ಪ ಅಂತ ಅನ್ನಕತ್ತಿದ್ದೆ. ಬ್ಯಾಡ್ರಿ ನೀವು ಹೋಗ್ರಿ, ನಾನು ಮಾಡಿ ಕರಿತೀನಿ, ನೀವು ಮತ್ತೆ ಅವಾಗ ಪುರಿ ಮಾಡಾಕತ್ರಿ ಅಂತ ಅನ್ನಕತ್ತಿದ್ದೆ ರೀ. ನಾವು ಅವ್ರಿಗೆ ಹಚ್ಬಿಟ್ಟು ನಾವು ಸುಮ್ಮ ಕುಂತ್ರೆ ಅಲ್ಲಿ ನಮಗೂ ಸುಮ್ಮ ಕೊಡೋಕ್ಕಾಗಂಗಿಲ್ಲ. ಹಿಂಗಾಗಿ ಏನಾದರೂ ಮಾಡ್ತಾ ಇರ್ತೀನಿ, ಮನ್ ಕಡೆ ಬೈಸ್ಕೊತಾ ಇರ್ತೀನಿ. ಅಂದ್ರೆ ಸುಮ್ಮ ಕೂಡ್ರಿ ಅಂತ ನಾವು ಎಷ್ಟರೇ ಮಾಡ್ತೀರಿ ಅಂತೇಳಿ. ಈಗ ಫೈನಲಿ ಪಲ್ಯನೂ ರೆಡಿ ಮಾಡಿ ಇಟ್ಟಾನ್ರಿ ಮನು. ನಾನು ಈ ಕಡೆ ಪುರಿ ಹಿಟ್ಟು ಕಲಸಿಟ್ಟಿದ್ದೆಲ್ಲ ಅವನು ಲಟ್ಟಿಸ್ಬಿಟ್ಟು ಫ್ರೈ ಮಾಡಾಕತ್ತೀವಿ ನೋಡಿರಿ. ಫ್ರೈ ಮನು ಇದ್ರೆ ಫ್ರೈ ಮಾಡಿ ಕೊಟ್ಟ, ನಾನಿದ್ರೆ ಲಟ್ಟಿಸ್ಬಿಟ್ಟು ಕೊಟ್ಟಾರಿ. ಆ್ಯಕ್ಚುಲಿ ಕೇಕ್ ಕಟ್ ಮಾಡಿದ್ದು ಇಡೋನ ಆಗಿಲ್ಲ ರೀ. ಯಾಕಂದ್ರೆ ಇಡೋ ಹಾಕಿ ಇಟ್ಟಿದ್ದೀವಿ, ಅದು ಫೋನ್ ಬಂದ ತಕ್ಷಣ ಅದು ಇಡೋ ಕಟ್ ಆಗ್ಬಿಡ್ತೈತ್ರಿ, ಅಂದ್ರೆ ಬಂದಾಗ್ಬಿಡ್ತೈತಿ. ಹಿಂಗಾಗಿ ಅದು ಯಾವುದೋ ಕ್ಲಿಪ್ ಇಲ್ಲ ರೀ. ಹಿಂಗಾಗಿ ಅದನ್ನ ಶೇರ್ ಮಾಡೋಕೆ ಆಗಲಿಲ್ಲ. ಕೇಕೆಲ್ಲ ಕಟ್ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಮಸ್ತಿಗೆ ಪುರಿ ಮತ್ತು ಬಾಜಿ, ಫ್ಲವರ್, ಬಟಾಟಿ, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ಹಾಕಿಬಿಟ್ಟು ಪಲ್ಯನ ರೆಡಿ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಅದನ್ನ ಕ್ಲಿಪ್ ಡಿಲೀಟ್ ಆಯ್ತು ಅಂದ್ರೆ ಬಂದಿಲ್ಲಲ್ರಿ, ಹಿಂಗಾಗಿ ಬೇಜಾರನು ಅನ್ಸಾಕತ್ತಿತ್ತು. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ, ಯಾವ್ದು ಆಗುತ್ತೆ ಅದನ್ನ ಆಗುತ್ತೆ. ಹಿಂಗಾಗಿ ಊಟ ಮಾಡಿದ್ವಿ. ಎಲ್ಲ ಇಲ್ಲೇ ಪ್ಲೇಟ್ ಹಚ್ಕೊಂಡು ಹೋದ್ವಿ, ಎಲ್ಲ ಹೊರಗೆ ಒಯ್ಯಕ್ಕೆ ಆಗ ಹೋಗಲಿಲ್ಲ. ಎಲ್ಲರೂ ಪ್ಲೇಟ್ ಹಚ್ಕೊಂಡು ಊಟ ಮಾಡಿಬಿಟ್ಟು ನೆನೆಸಿಟ್ಟಿದ್ದೆ ಅಲ್ರಿ ಮಧ್ಯಾಹ್ನ ಉದ್ದಿನ ಬ್ಯಾಳೆ ಮತ್ತು ಅಕ್ಕಿ ರವೆ ಅದನ್ನೇ ರುಬ್ಬಾಕತ್ತೀನಿ ನೋಡಿರಿ. ಯಾವಾಗಲೂ ನಾಳೆ ಇಡ್ಲಿ ಮಾಡೋದಂದ್ರೆ ಇವತ್ತನ ಒಂದು ತಾಸು ಕೆಲಸ ಇರ್ತೈತಿ, ಅಂದರೆ ಅದೆಲ್ಲ ರೆಡಿ ಮಾಡಿ ಇಡಬೇಕಲ್ರಿ. ಹಿಂಗಾಗಿ ಉದ್ದಿನ ಬ್ಯಾಳೆ ಮತ್ತು ಮೆಂತ್ಯ ಹಾಕಿಬಿಟ್ಟು ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ಚಲೋತ್ನಾಗೆ ರುಬ್ಕೋಬೇಕ್ರಿ. ಪೂರ್ತಿಗೆ ಸಣ್ಣ ಆಗಬೇಕು, ಅಂದ್ರೆ ಅದು ಫ್ಲಫಿ ಥರ ಆಗ್ಬೇಕ್ರಿ, ಅಂದ್ರೆ ಉಬ್ಬಿ ಬರಬೇಕು. ಅಷ್ಟೋ ತನಕ ರುಬ್ಕೋಬೇಕಾಗುತ್ತೆ. ಅದನ್ನೆಲ್ಲ ರುಬ್ಕೊಂಬಿಟ್ಟು ಸ್ವಲ್ಪ ಹಿಟ್ಟನ್ನು ಎತ್ತಿ ಇಟ್ಟಿದ್ದೀನಿ ರೀ. ಅದು ಉದ್ದಿನ ವಡ ಮಾಡೋಕ್ಕಾಗುತ್ತೆ. ಯಾವಾಗಲೂ ಇದೇ ರೀತಿ ಮಾಡೋದು. ಆದರೆ ಬೆಳಗ್ಗೆ ಎದ್ದು ರುಬ್ಕೊಂತ ಕುಂತ್ರೆ ಮತ್ತೆ ಡಬಲ್ ಕೆಲಸ ಆಗುತ್ತಲ್ಲ. ಈ ರೀತಿ ರಾತ್ರಿನೇ ರುಬ್ಬಿಟ್ಬಿಟ್ರೆ ಬೆಳಗ್ಗೆ ಪಟ್ಟಂತ ವಡ ಮಾಡೋಕ್ಕಾಗುತ್ತಲ್ರಿ. ಅದಕ್ಕಾಗಿ ಒಂದು ಅರ್ಧದಷ್ಟು ಉದ್ದಿನ ಹಿಟ್ಟನ್ನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಮತ್ತು ಅರ್ಧದಷ್ಟು ಅದು ಅಕ್ಕಿ ರವೆ ಏನು ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನ ಪೂರ್ತಿ ನೀರನ್ನು ತೆಗೆದ್ಬಿಟ್ಟು ಅದಕ್ಕೆ ಉದ್ದಿನಬೇಳೆ ರುಬ್ಬಿದ್ದನ್ನು ಹಾಕಬೇಕಾಗುತ್ತೆ. ಉದ್ದಿನಬೇಳೆ ರುಬ್ಬಿದ್ದನ್ನು ಹಾಕಿಬಿಟ್ಟು ಒಂದು ಗ್ಲಾಸಷ್ಟು ಅವಲಕ್ಕಿನ ಒಂದೆರಡು ಸಲ ತೊಳೆದ್ಬಿಟ್ಟು ಇಟ್ಟಿದ್ದೆ ರೀ ಫಸ್ಟಿಗೆನ, ಇವನ್ನೆಲ್ಲ ರುಬ್ಬೋಕ್ಕಿಂತ ಮುಂಚೆ. ಆಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ನೈಸಾಗೆ ರುಬ್ಕೊಂಬಿಡ್ಬೇಕು ನೋಡಿರಿ. ನೀವು ಅವಲಕ್ಕಿ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಅನ್ನ ಇದ್ದರೆ ಬೆಳಗಿಂದು ಮುಂಜಾನೆ ಅಥವಾ ಮಧ್ಯಾಹ್ನ ಮಾಡಿದ್ದು ಅದನ್ನಾದರೂ ಹಾಕ್ಬೋದು. ಅವಲಕ್ಕಿನೇ ಹಾಕ್ಬೇಕಂತೇನು ರೂಲ್ಸ್ ಇಲ್ಲ ರೀ. ಅನ್ನ ಇರ್ಲಿಕ್ಕಂದ್ರೆ ಅವಲಕ್ಕಿ ಹಾಕ್ತೀನಿ, ಅನ್ನ ಇದ್ರೆ ಅನ್ನನೇ ಹಾಕಿರ್ತೀನಿ ರೀ ನಾನು. ಈಗ ಅವಲಕ್ಕಿ ಎಲ್ಲ ರುಬ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅವಲಕ್ಕಿ ಮತ್ತು ಉದ್ದಿನಬೇಳೆ ರುಬ್ಬಿದ್ದು ಮತ್ತು ಅಕ್ಕಿ ರವೆ ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರೀತಿ ಅದು ಹಿಟ್ಟು ರೆಡಿ ಆಗ್ಬೇಕು ನೋಡ್ರಿ. ಗಟ್ಟಿ ಆಗಬೇಕು, ಭಾಳ ತೆಳ್ಳಗಾಗಿ ಮಾಡ್ಕೋಬಾರ್ದು, ಗಟ್ಟಿಯಾಗಿನೇ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು ನೋಡ್ರಿ. ಈಗ ಎರಡು ರೆಡಿ ಅದು. ಇನ್ನು ಎತ್ತಿಟ್ಬಿಟ್ಟು ಗ್ಯಾಸ್ ಕಟ್ಟಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬಾಂಡೆ ಅದಾವ್ರಿ, ಅವನು ಅಷ್ಟು ತೊಳೆದ್ಬಿಟ್ಟು ಮನ್ಕೊಂಬಿಡೋದು. ಮತ್ತು ಇವತ್ತು ನೀಡೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ನೀಡುವ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಇಡೋ ಇಷ್ಟ ಆಗೈತಿಲ್ಲ ಅಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಾನು ಸಿಂಪಲ್ಲಾಗಿ ಅಡುಗೆ ಮಾಡೋಕೆ ಪ್ರಯತ್ನ ಪಡ್ತೀನಿ. ಡೈಲಿ ಮಸಾಲೆ ಹಾಕಿಬಿಟ್ಟು ಅಡುಗೆ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹೀಗಾಗಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.